ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆ ಕಾರವಾರದಲ್ಲಿ ಉತ್ತರಕನ್ನಡ ಜಿಲ್ಲಾಡಳಿತದಿಂದ ಯೋಗ ದಿನವನ್ನು ಆಚರಿಸಲಾಯಿತು.
ಕಾಜುಬಾಗದ ಪೊಲೀಸ್ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಸಮಾಜ ಕಲ್ಯಾಣ, ಆರೋಗ್ಯ, ಶಿಕ್ಷಣ, ಕ್ರೀಡಾ ಮತ್ತು ಯುವ ಸಬಲೀಕರಣ, ಕನ್ನಡ ಮತ್ತು ಸಂಸ್ಕೃತಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ನಗರಸಭೆ ಕಾರವಾರ, ಸ್ಕೌಟ್ ಮತ್ತು Guides, N C C, N S S, Red Cross, Patanjali, Rotary Club, Rotary Seaside, Rotary ಪಶ್ಚಿಮ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಕಾರವಾರ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಯೋಗ ದಿನಾಚರಣೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಷ್ಣುವರ್ಧನ್ ಸೇರಿದಂತೆ ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರು ಯೋಗ ದಿನಾಚರಣೆಯಲ್ಲಿ ಭಾಗಿಯಾದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಅಪರ ಜಿಲ್ಲಾಧಿಕಾರಿ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ವೃಕ್ಷಾಸನ, ಅರ್ಧಚಕ್ರಾಸನ, ತ್ರಿಕೋನಾಸನ, ವಜ್ರಾಸನ, ತಾಡಾಸನ, ಪಾದಹಸ್ತಾಸನ, ವಕ್ರಾಸನ, ಮಕರಾಸನ ಸೇರಿದಂತೆ ವಿವಿಧ ಆಸನಗಳನ್ನು ಅಭ್ಯಾಸ ಮಾಡುವ ಮೂಲಕ ಗಮನ ಸೆಳೆದರು.
ಸುಖ ದುಃಖ ಪುಣ್ಯ ಪುಣ್ಯ ವಿಷಯಾಣಾಂ ಅವತಿಷ್ಠತೋ ಯುಕ್ತ ಇತ್ಯುಚ್ಯತೆ ನರಃ. ಸಂವದ ಸಂವೋ ಮನಾಂಸಿ ದೇವಾ
ಪರಸ್ಪರ
ನಿಧಾನವಾಗಿ ಎದ್ದೇಳಿ. ಸಮಸ್ಥಿತಿಯಲ್ಲಿ ಕತ್ತನ್ನ ಮುಂದೆ ತಿರುಗಿಸಿ.
ಉಸಿರನ್ನು ತಗೊಳ್ತಾ ಮೇಲೆ ನೇರ.
ಉಸಿರನ್ನು ತಗೊಳ್ತಾ ಮೇಲ್ಗೆ ನೋಡಿ.
ಉಸಿರನ್ನು ಹೊರ ಹಾಕ್ತಾ ಕೆಳಗೆ.
ಮತ್ತೆ ಉಸಿರು ಹೊರಗಾಕ್ತಾ ಕೆಳಗೆ ನೋಡಿ.
ಜೊತೆ
ನೋಡ್ತೀರಾ?
ಉಸಿರನ್ನು ಹೊರ ಹಾಕ್ತಾ ಎಡಕ್ಕೆ, ಎಡ ಪಾರ್ಶ್ವ.
ಉಸಿರನ್ನ ಹೊರಗಡೆ ಹಾಕ್ತಾ ಎಡ ಪಾರ್ಶ್ವಕ್ಕೆ ತಿರುಗಿಸಿ.
ಉಸಿರನ್ನು ಉಸಿರನ್ನು ಹೊರ ಹಾಕ್ತಾ ನೇರ.
ತಿರುಗಿ.
ಉಸಿರನ್ನು ತಗೊಳ್ತಾ ಉಸಿರನ್ನು ಹೊರ ಹಾಕ್ತಾ ಎಡ ಪಾರ್ಶ್ವಕ್ಕೆ ರಿಲ್ಯಾಕ್ಸ್,
ಉಸಿರು ತಗೊಳ್ತಾ ನೇರ ನೋಡಿ. ಉಸಿರನ್ನ ಹೊರಬಿಡ್ತಾ ಈಗ ಎಡ ಪಾರ್ಶ್ವಕ್ಕೆ ತಿರುಗಿ ನಿಮ್ಮದು.
ರಿಲ್ಯಾಕ್ಸ್. ಈಗ ಅದೇ ರೀತಿ ಉಸಿರ ಉಸಿರನ್ನು ತಗೊಳ್ತಾ ನೇರ, ಉಸಿರನ್ನು ಹೊರ ಹಾಕ್ತಾ ಎಡ ಪಾರ್ಶ್ವಕ್ಕೆ, ಎಡಗೆ ಎಡ ಭುಜಕ್ಕೆ ಟಚ್ ಆಗಿ ಬಲ ಪಾರ್ಶ್ವದ ನೋವನ್ನು ಗಮನಿಸಿ ಸೆಳೆತ ಅಂತ ನಿಧಾನವಾಗಿ ನೇರ.
ಸಮಸ್ಥಿತಿಯಲ್ಲೇ ಇರಬೇಕು. ಉಸಿರನ್ನ.
ಹೊರ ಎಡ ಪಾರ್ಶ್ವ, ಸೆಳೆತವನ್ನು ಗಮನಿಸಿ ಬಲ ಪಾರ್ಶ್ವದಲ್ಲಿ ನೇರ, relax.
Canara Plus News, Karwar.